ನಮಸ್ಕಾರ ಬಸ್ಸು, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮಿಸ್ಟರ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ನಿನ್ನೆ ಸಂಜೆ ನಮ್ಮ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಲ್ಲಿ ಒಂದು ಅತ್ಯಂತ ದುರಂತವಾದ ಒಂದು ನೀಚ ಕೃತ್ಯ ನಡೆದಿದೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ನಿನ್ನೆ ಸಂಜೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಲ್ಲಿ ಗಣೇಶ ವಿಸರ್ಜನೆ ಮಾಡೋ ಒಂದು ಸಮಯದಲ್ಲಿ ಕಲ್ಲು ತೂರಾಟ ಆಗಿ ಒಂದಷ್ಟು ಜನಕ್ಕೆ ಗಾಯ ಆಗಿತ್ತು. ಅಲ್ಲಿ ನಡೆದಿರೋ ಆ ಒಂದು ದುರಂತವನ್ನ, ಆ ಒಂದು ಇನ್ಸಿಡೆಂಟ್ನ ಪ್ರತಿಭಟಿಸೋದಕ್ಕೆ ಇವತ್ತು ಹಿಂದೂ ಜಾಗರಣ ವೇದಿಕೆಯವರು, ಆರ್ ಎಸ್ ಎಸ್ ಅವರು, ಬಜರಂಗ್ ದಳದವರು ಸೇರ್ಕೊಂಡು ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಆ ಒಂದು ಪ್ರತಿಭಟನೆಯಲ್ಲಿ ಪ್ರತಿಭಟನೆ ಮಾಡ್ತಿರೋಂತಹ ಪ್ರತಿಭಟನಾಕಾರರ ಮೇಲೆ ಪೊಲೀಸವರು ಅವರೆಲ್ಲರನ್ನು ಚದುರಿಸೋದಕ್ಕೆ ಲಾಠಿ ಚಾರ್ಜ್ ಮಾಡ್ತಾರೆ. ಸ್ಟಾರ್ಟಿಂಗ್ ಅಲ್ಲಿ ಸಿಂಪಲ್ ಆಗಿ ಮಾಡ್ತಿದ್ ಲಾಠಿ ಚಾರ್ಜು ಹೋಗ್ತಾ ಹೋಗ್ತಾ ತುಂಬಾ ಎಫೆಕ್ಟಿವ್ ಆಗಿ ಮಾಡಿ ಸಿಕ್ಕ ಸಿಕ್ಕದವ್ರಿಗೆ ಸಿಕ್ ಸಿಕ್ಕಂಗೆ ಹೊಡೆದಿದ್ದಾರೆ. ಪರ್ಸ್ನಲಿ ನಾನು ನಂಬೋದೇನಂದ್ರೆ, ಮನುಷ್ಯ ಮೊದಲು, ಮನುಷ್ಯತ್ವ ಮೊದಲು, ಅದಾದ್ಮೇಲೆ ಈ ಧರ್ಮಗಳೆಲ್ಲ ಉಟ್ಕೊಂಡಿತ್ತು ಅಂತ. ನಾನು ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ತೀನಿ, ನಾನು ಯಾರ ಮಧ್ಯಾಹ್ನ ತಂದಿಕ್ತಿಲ್ಲ ಅಥವಾ ಒಂದು ಕೋಮಿನ ವಿರುದ್ಧ ಇನ್ನೊಂದು ಕೋಮನ್ನು ಎತ್ಕಟ್ತಿಲ್ಲ. ಆಗಿರೋ ವಾಸ್ತವತೆ ನಾನು ಮಾತಾಡ್ತಿದ್ದೀನಿ. ಇಲ್ಲಿ ಏನಿದೆ ಏನಿಲ್ಲ ಅನ್ನೋ ಸತ್ಯನ ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋ ನೀವೆಲ್ಲ ಅನ್ಕೋತಿರ್ಬೋದು, ಏನಪ್ಪ ಇವನು ಒಬ್ಬ ಹಿಂದೂ ಆಗಿತ್ಕೊಂಡು ಮುಸ್ಲಿಂ ಧರ್ಮದ ಬಗ್ಗೆ ಮಾತಾಡ್ತಾನೆ, ಮಾತಾಡ್ಬೋದಾ, ಏನು ಪ್ರಾಬ್ಲಮ್ ಆಗಲ್ವಾ, ಬಿಟ್ಬಿಡ್ತಾರಾ ಅಂತ. ಅಲ್ಲ ಸ್ವಾಮಿ, sameer md ಅವರು ಒಬ್ರು ಮುಸ್ಲಿಮ್ಸೆ, ಅವ್ರು ಬಂದು ನಮ್ಮ ಧರ್ಮಸ್ಥಳ ಅನ್ನೋ ಒಂದು ಕ್ಷೇತ್ರದ ಬಗ್ಗೆ ಮಾತಾಡಿ ಅಲ್ಲೇನೋ ಒಂದು ತಪ್ಪಾಗ್ತಿದೆ ಅಂತ ಅದನ್ನ ಪ್ರಪಂಚಕ್ಕೆ ತೋರಿಸಿ ಮಾತಾಡ್ಬೇಕಾದ್ರೆ ನಮ್ಮ ಹಿಂದೂಗಳೇ ಹೋಗಿ ಏನಂತ ಹೇಳಿದ್ವಿ, ಇಲ್ಲಿ ಜಾತಿ ಮುಖ್ಯ ಅಲ್ಲ, ಆಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗೋದ್ ಮುಖ್ಯ ಅಂತ ಹೇಳಿದ್ವಿ ಅಲ್ಲ. ಇವತ್ತು ನಾನು ಕೂಡ ಆ ರೀತಿ ಮಾತಾಡ್ತಿದ್ದೀನಿ. ಆ ಸಮುದಾಯದವರು ಕೂಡ ನಮಗೆ ಸಪೋರ್ಟ್ ಮಾಡ್ತಾರೆ. ಅವ್ರು ಹೇಳೋದೇನಂದ್ರೆ, ಇಲ್ಲಿ ಜಾತಿ ಮುಖ್ಯ ಅಲ್ಲ, ಆಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗ್ಬೇಕು ಅಂತ. ಅವರಿಗೆ ನಮ್ಮ ಸಮುದಾಯದ ಬಗ್ಗೆ ಮಾತಾಡೋ ಅಧಿಕಾರ ಇದೆ ಅಂದ್ರೆ ನಮಗೂ ಕೂಡ ಅವರ ಸಮುದಾಯದ ಬಗ್ಗೆ ಮಾತಾಡೋ ಅಧಿಕಾರ, ನೈತಿಕತೆ ಇದೆ. It is just give and take policy. ಅವ್ರು ಕೊಟ್ಟರು ನಾವು ತಗೊಂಡ್ವಿ, ಈಗ ನಾವು ಕೊಡೋ ಟೈಮು ಅವರು ತಗೋಬೇಕು ಅಂಡ್ ತಗೊಳ್ಳಿ ಅಂತ ನಾವು ಕೂಡ ಆಶಿಸ್ತೀವಿ. ಇದೇನ್ ಮೊದಲನೇ ಸರಿ ಅಲ್ಲ ಈ ರೀತಿ ಒಂದು ಆಗಿರೋದು. ಇದಕ್ಕಿಂತ ಮುಂಚೆ ಶಿವಮೊಗ್ಗದಲ್ಲಿ, ನಾಗಮಂಗಲದಲ್ಲಿ, ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಲಿ ತುಂಬಾ ಕಡೆ ನಡೆದ್ಬಿಟ್ಟಿದೆ, ತುಂಬಾ ಕಡೆ ನಡೆದು ಬಿಟ್ಟಿದೆ. ಮೊನ್ಮೊನ್ನೆ ತಾನೇ ಅವ್ರದ್ದು ಒಂದು ಹಬ್ಬ ಆಯ್ತು, ಈದ್ ಮಿಲಾದ್ ಅಂತ. ಅವರು ಕುಣಿದ್ರು, ಕುಪ್ಪಳಿಸಿದ್ರು, ಎಲ್ಲಾ ಕಡೆ ಮೆರವಣಿಗೆಗಳು ಹೋದ್ರು. ಆದ್ರೆ ಅವ್ರು ಸೆಲೆಬ್ರೇಷನ್ ಮಾಡ್ತಿದ್ದ ಟೈಮಲ್ಲಿ ಒಂದೂ ಅವಘಡ ಆಗ್ಲಿಲ್ಲ, ಎಲ್ಲ ನಿರ್ವಿಘ್ನವಾಗಿ ಆರಾಮಾಗಿ ಶಾಂತ ರೀತಿಯಿಂದ ಹೋಯ್ತು. ಅದೇ ನಮ್ಮ ಸಮುದಾಯದವರು ಹಿಂದೂಗಳು ಒಂದು ಗಣೇಶ ವಿಸರ್ಜನೆ ಕಾರ್ಯಕ್ರಮನ ಹಮ್ಮಿಕೊಂಡು ಅದನ್ನ ವಿಜೃಂಭಣೆಯಿಂದ ಬಿಡ್ತೀವಿ ಅಂತ ಹೋದಾಗ ಕಲ್ಲು ಹೊಡಿತಾರೆ, ದೊಣ್ಣೆಗಳು ಎಸಿತಾರೆ. ಏನ್ ಹೇಳ್ಬೇಕು ಗುರು ಇಂಥವ್ರಿಗೆ? ಅಲ್ಲಾಗಿರೋ ಅವಘಡದಲ್ಲಿ ಒಂದಷ್ಟು ಜನಕ್ಕೆ ಏಟಾಗಿದೆ. ಅಪ್ಪಿ ತಪ್ಪಿ ಯಾರ್ದಾರು ಪ್ರಾಣ ಹೋಗಿದ್ರೆ ಯಾರು ಹೊಣೆ ಹೊತ್ಕೋತಿದ್ರು? ಅವ್ರ ಮನೆಯವ್ರಿಗೆ ಯಾರು ಉತ್ತರ ಕೊಡ್ತಿದ್ರು? ಇವ್ರುಗಳು ಬಂದು ಕೊಡ್ತಿದ್ರಾ? ಬಿಲ್ಡಿಂಗ್ ಮೇಲಿಂದ ನಿಂತ್ಕೊಂಡು ಕಲ್ಲೆಸ್ತಿದಾರಲ್ಲ. ನಿನ್ನೆ ಮದ್ದೂರಲ್ಲಿ ಆಗಿರೋ ಘಟನೆ ಏನಪ್ಪಾ ಅಂದ್ರೆ, ಮದ್ದೂರಲ್ಲಿ ಪ್ರತಿ ವರ್ಷ ಗಣೇಶನ ಕೂರ್ಸೋ ತರ ಈ ವರ್ಷ ಕೂಡ ಒಂದು ಬಡಾವಣೆಯಲ್ಲಿ ಗಣೇಶನ ಕೂರ್ಸಿರ್ತಾರೆ.
ನಿನ್ನೆ ಭಾನುವಾರ ವಿಜೃಂಭಣೆಯಿಂದ ಗಣೇಶನ ಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ಸಂಜೆ ಏಳರಿಂದ ಹತ್ತು ಗಂಟೆವರೆಗೂ ಒಂದು ಮೆರವಣಿಗೆ ನಡೆಯೋ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಆ ಮೆರವಣಿಗೆ ನಡೆಯೋ ಕಾರ್ಯಕ್ರಮ ರಾಮ್ ರಹೀಂ ನಗರಕ್ಕೆ ಎಂಟ್ರಾದ ತಕ್ಷಣ ಅಲ್ಲಿ ಒಂದು ಮಸೀದಿ ಇದೆ. ಆ ಮಸೀದಿಯಿಂದ ಪಾಸ್ ಆಗಿ ಒಂದು ಮೂವತ್ತು ನಲವತ್ತು ಮೀಟರ್ ಮುಂದೆ ಹೋದ ತಕ್ಷಣ ಅಲ್ಲಿ ಕರೆಂಟ್ ಆಫ್ ಆಗುತ್ತೆ. ಕರೆಂಟ್ ಆಫ್ ಆದ ತಕ್ಷಣ ಒಂದಷ್ಟು ಕಡೆಯಿಂದ ಒಂದಷ್ಟು ಕಲ್ಲುಗಳು ಬಂದು ಮೆರವಣಿಗೆ ಹೋಗ್ತಾ ಇರ್ಬೇಕಾದ್ರೆ ಕುಣಿತಿದ್ದ ಹಿಂದೂಗಳ ಮೇಲೆ ಬೀಳುತ್ತೆ. ಸೀರಿಯಸ್ಲಿ ನೋವಾಗ್ತದೆ ಎರಡು ಬೇರೆ ಬೇರೆ ಧರ್ಮಗಳನ್ನ ಹೆಸರಿಟ್ಟು ಹೆಸರಿಟ್ಟು ಅಡ್ರೆಸ್ ಮಾಡ್ಬೇಕಾದ್ರೆ. ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಹಿಂದೂ ಮುಸಲ್ಮಾನ್ ಬಾಯಿ ಬಾಯಿ ಅಂತ ಹೇಳ್ಕೊಂಡ್ ಬೆಳೆದಿರೋ ಒಂದು ಸಂಸ್ಕೃತಿ ನಮ್ದು. ಆದ್ರೆ ನಮ್ಗಿರೋ ಮನೋಭಾವನೆ ಯಾಕೆ ಅವರಲ್ಲಿ ಬರ್ತಿಲ್ಲ? ನಾನು ಮತ್ತೆ ಹೇಳ್ತಿದೀನಿ, ನಾನು ಎಲ್ರನ್ನೂ ಒಂದೇ ತಕಡಿಲಿ ಹಾಕಿ ತೂಗ್ತಿಲ್ಲ. ಅಲ್ಲಿ ಯಾರು ತಪ್ಪು ಮಾಡಿದಾರೆ ಇದು ಅವರಿಗೆ ಮಾತ್ರ ಅನ್ವಯಿಸುತ್ತೆ. ಎಲ್ರನ್ನೂ ಒಂದೇ ತಕಡಿಯಲ್ಲಿ ನೀವು ನೀವೇ ಕೂರಿಸ್ಕೊಂಡ್ರೆ ಅದಕ್ಕೆ ನಾವಂತೂ ಜವಾಬ್ದಾರರಾಗಕ್ಕಾಗೋದಿಲ್ಲ. ಯಾವಾಗ ಮೆರವಣಿಗೆ ಹೋಗ್ತಿರೋರ್ ಮೇಲೆ ಒಂದಷ್ಟು ಕಲ್ಲುಗಳು ಬೀಳುತ್ತೆ, ಒಂದಷ್ಟು ದೊಣ್ಣೆಗಳು ಬೀಳುತ್ತೆ. ಅಲ್ಲಿ ಇದ್ದಿದ್ದು ಕೇವಲ ಬೆರಳೆಣಿಕೆಯಷ್ಟು ಪೊಲೀಸರು, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನರ ಒಳಗಡೆ ಇರ್ತಾರೆ ಆ ಒಂದು ಜಾಗದಲ್ಲಿ. ಲಾಸ್ಟ್ ಇಯರು ನಾಗಮಂಗಲದಲ್ಲಿ ಈ ತರ ಒಂದು ಇನ್ಸಿಡೆಂಟ್ ನಡೆದ ಮೇಲೆ ಮತ್ತೆ ಈ ತರ ಇನ್ಸಿಡೆಂಟ್ ನಡೀಬಹುದು ಅಂತ ಪೊಲೀಸ್ ಅವರ ಗಮನಕ್ಕೆ ಬಂದಿರ್ಲಿಲ್ವಾ? ಬಂದಿದ್ರು ಇದನ್ನ ಅವರೇ ನೆಗ್ಲೆಕ್ಟ್ ಮಾಡಿದ್ರಾ? ಅಥವಾ ಏ ಏನಾಗುತ್ತೆ ಆಗಿದ್ದಾಗ್ಲಿ ನೋಡ್ಕೊಳ್ಳೋಣ ಅಂತ ಸುಮ್ನಾದ್ರ? ಇವತ್ತು ಏನ್ ನಿನ್ನೆ ಈ ಒಂದು ಕೃತ್ಯ ನಡೆದಿತ್ತಲ್ಲ, ಇದರ ವಿರುದ್ಧ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ರು. ಅಲ್ಲಿ ಜನರನ್ನ ಚದುರಿಸೋದಕ್ಕೆ, ಜನರನ್ನ ದಿಕ್ಕಾಪಾಲಾಕ್ಸೋದಕ್ಕೆ ಲಾಠಿ ಚಾರ್ಜ್ ನಡೆಯುತ್ತೆ. ಸಿಕ್ ಸಿಕ್ದವ್ರಿಗೆ ಸಿಕ್ ಸಿಕ್ದಂಗ್ ಹೊಡಿತಾರೆ. ಅಲ್ಲಿ ಏಟ್ ತಿಂದವ್ರು ಯಾರು ಕೂಡ ಆ ಸಮುದಾಯಕ್ಕೆ ಸೇರಿರೋರೇ ಆಗಿರ್ಲಿಲ್ಲ, ಎಲ್ಲ ಈ ಸಮುದಾಯದವರೇ ಆಗಿದ್ರು. ಆದ್ರೆ ನಿನ್ನೆ ನಡೆದಿದ್ದ ಇನ್ಸಿಡೆಂಟ್ ಅಲ್ಲಿ ಇನ್ಸಿಡೆಂಟ್ ಎಲ್ಲ ಆಗಿ ಗಣೇಶನ್ನ ತಗೊಂಡೋಗಿ ವಿಸರ್ಜನೆ ಮಾಡಿ ಬಂದ ಮೇಲೆ ಎರಡೂ ಸಮುದಾಯದವರು ಬಂದು ನಾವು ಸಂತಸ್ತರು, ನಾವು ಸಂತಸ್ತರು, ನಮ್ಮೇಲೆ ಅಟ್ಯಾಕ್ ಆಗಿದೆ, ನಮ್ಮೇಲೆ ಅಟ್ಯಾಕ್ ಆಗಿದೆ ಅಂತ ಮಾತಾಡ್ತಾರೆ. ಆದ್ರೆ ಒದೆ ತಿಂದವ್ರು ಯಾರು, ಕಲ್ಲೆಸ್ತವ್ರು ಯಾರು? ಇವತ್ತು ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳೋದೇನಪ್ಪಾ ಅಂದ್ರೆ, ಇಪ್ಪತ್ತೊಂದು ಜನರನ್ನ ಅರೆಸ್ಟ್ ಮಾಡಿದೀವಿ, ಅದರಲ್ಲಿ ಬಹುತೇಕರು ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಯುವಕರಾಗಿದ್ದಾರೆ, ಇದ್ರ ವಿರುದ್ಧ ಕಠಿಣವಾದ ಕ್ರಮ ತಗೋತೀವಿ, ಏನಿದೆ ಅದನ್ನ ಕೂಲಂಕುಷವಾಗಿ ಪರಿಶೀಲಿಸ್ತೀವಿ ಅಂತ. ನನಗಿಲ್ಲಿ ಅರ್ಥ ಆಗದಿರೋ ಒಂದು ವಿಚಾರ ಏನಪ್ಪಾ ಅಂದ್ರೆ, ಅವರಲ್ಲಿ ಒಂದಿಷ್ಟು ಜನಕ್ಕೆ ಏನಕ್ಕೆ ನಮ್ಮ ಹಿಂದೂ ಸಮುದಾಯದ ಮೇಲೆ ಈ ದ್ವೇಷ, ಈ ಸಿಟ್ಟು, ಈ ಕೋಪ ಅಂತ. ಇದು ಇವಾಗಿಂದ ಬಂದಿಲ್ಲ, ತುಂಬಾ ಹಿಂದಿನಿಂದ ಅದನ್ನ ಅವ್ರ ತಲೆಗೆ ತುಂಬ್ಕೊಂಡ್ ಬಂದಿದ್ದಾರೆ. ಯಾರು ಅವ್ರ ತಲೆಗೆ ತುಂಬ್ತಿದ್ದಾರೆ ಅವರ ವಿರುದ್ಧನೂ ಒಂದು ಕಠಿಣ ಕ್ರಮ ಆಗ್ಬೇಕು. ಬಟ್ ಅವ್ರುಗಳ ಅಷ್ಟು ಈಸಿಯಾಗಿ ಆಚೆ ಬರೋದಿಲ್ಲ. ಯಾಕೆ ಹೇಳಿ? ಅವ್ರವ್ರ ಬೇಳೆಕಾಳುಗಳನ್ನ ಅವ್ರವ್ರು ಕೂಡ ಬೇಯಿಸ್ಕೋಬೇಕಲ್ಲ. ಇವಾಗ ಎಲ್ಲಾ ಕಡೆಯಿಂದ ಎಲ್ಲಾ ರಾಜಕೀಯ ಗಣ್ಯರು ಬಂದು ಅವ್ರವ್ರ ವಿವೇಚನೆಗೆ ತಕ್ಕಂತೆ ಒಂದಷ್ಟು ಸಾಂತ್ವನ ಹೇಳಿಕೆಗಳನ್ನ ಕೊಡ್ತಾರೆ. ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ಇದ್ರಲ್ಲಿ ಅವ್ರಿಗೂ ಇವ್ರಿಗೂ ಸಂಬಂಧ ಇಲ್ಲ, ಓಲೈಕೆ ರಾಜಕಾರಣ ಎಲ್ಲ ಜನರ ಕಣ್ಮುಂದೆ ಈಗ ಬರುತ್ತೆ. ಆದ್ರೆ ಇದರಲ್ಲಿ ನೋವು ಅನುಭವಿಸಿದ್ದು ನಮ್ಮವರು. ನೀವು ಇದುವರೆಗೂ ಇದುವರೆಗೂ ಈ ವಿಡಿಯೋ ನೋಡ್ತಿರೋ ಇಷ್ಟು ಜನ ಯಾವತ್ತಾದ್ರೂ ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯದವರು ಒಂದು ಹೋರಾಟ ಮಾಡಿ ಅವರ ಮೇಲೆ ಲಾಠಿ ಚಾರ್ಜ್ ಆಗಿರೋ ಒಂದು ನಿದರ್ಶನ, ಒಂದೇ ಒಂದು ನಿದರ್ಶನ ತೋರಿಸ್ಬಿಡಿ. ಚಾನ್ಸೇ ಇಲ್ಲ ಗುರು, ಚಾನ್ಸೇ ಇಲ್ಲ. ಅದ್ರಲ್ಲಿ ಅವ್ರು ಹೇಳೋದೇನಂದ್ರೆ, ಮಸೀದಿಗಳ ಮುಂದೆ ನಾವು ಟಮಟೆಗಳನ್ನ ಹೊಡ್ಕೊಂಡು ಗಣೇಶ ವಿಸರ್ಜನೆಗೆ ಹೋಗ್ಬಾರ್ದು ಅಂತ.
ಒಂದು ಹಿಂದೂ ರಾಷ್ಟ್ರದಲ್ಲಿ, ಬಹುತೇಕ ಹಿಂದೂಗಳೇ ಇರುವಂತ ಒಂದು ರಾಜ್ಯದಲ್ಲಿ, ನಮ್ಮ ರಾಜ್ಯದಲ್ಲಿ ಒಂದು ಮಸೀದಿಯ ಮುಂದೆ ಟಮಟೆ ಹೊಡ್ಕೊಂಡು ಗಣೇಶ ವಿಸರ್ಜನೆ ಹೋಗ್ಬಾರ್ದು ಅಂದ್ರೆ ನಾವೆಲ್ಲಿದ್ದೀವಿ? ಇದೇ ಯಾವ್ದಾದ್ರು ಒಂದು ಅರಬ್ ದೇಶಕ್ಕೆ ಹೋಗಿ ಅಲ್ಲಿ ನಾವು ಒಂದು ದೇವಸ್ಥಾನ ಕಟ್ಟಿ ನಮ್ಮ ದೇವಸ್ಥಾನದ ಮುಂದೆ ನೀವು ಈದ್ ಮಿಲಾದ್ ಮೆರವಣಿಗೆ ಹೋಗ್ಬೇಡಿ ಅಂದ್ರೆ ಬಿಟ್ಬಿಡ್ತಾರ? ಇನ್ ಎರಡು ಗಂಟೆಯಲ್ಲಿ ಅಲ್ಲೊಂದು ದೇವಸ್ಥಾನ ಇತ್ತು ಅನ್ನೋದು ಕೂಡ ಅವರು ಸುಳುವಿಲ್ಲದ ರೀತಿ ಮಾಡ್ಬಿಡ್ತಾರೆ. ಆದ್ರೆ ನಾವು ಹಿಂದೂಗಳು ವಿಶಾಲ ಹೃದಯದವರು, ಯಾರು ಬರ್ಲಿ ತಪ್ಕೋತೀವಿ. ಆದ್ರೆ ಅವ್ರ ಕಡೆಯಿಂದ ಏನಾದ್ರೂ ಒಂದು ಸಣ್ಣ ತಪ್ಪಾಗಿ ನಿಮ್ಮಿಂದ ಈ ರೀತಿ ಒಂದು ತಪ್ಪಾಗಿದೆ ಅಂತ ಯಾರಾದ್ರೂ ಬೇರೆ ಸಮುದಾಯದವರು ಹೇಳೋಕೆ ಹೋದ್ರೆ, ಅಯ್ಯೋ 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 ನಾವು ಮೈನಾರಿಟೀಸ್ ಇದೀವಿ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ, ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ, ಹಾಗೆ ಹೀಗೆ ಹೀಗೆ. ಅಂಡ್ ನಮ್ಮ ಸರ್ಕಾರದವ್ರಿಗೂ ಕೂಡ ಅವ್ರು ಓಟ್ ಬೇಕು, ಅವರು ಹೋಗಿ ಅವ್ರ ಪರವಾಗಿ ನಿಂತ್ಕೊಂಡು ಅವ್ರ ವಿರುದ್ಧ ಯಾರು ಮಾತಾಡ್ತಾರೆ ಅವ್ರ ವಿರುದ್ಧ ಕೇಸ್ಗಳನ್ನ ಹಾಕಿ. ಇಲ್ಲಿ ದೌರ್ಜನ್ಯಕ್ಕೆ ಒಳಗಾದವ್ರು ಸಂತ್ರಸ್ತರಲ್ಲ, ದೌರ್ಜನ್ಯ ಮಾಡಿರೋರೇ ಸಂತ್ರಸ್ತರು ಸರ್ಕಾರದ ಪ್ರಕಾರ. ಈ ರೀತಿ ಓಲೈಕೆಯನ್ನ ಮಾಡಿ ಏನ್ ಸಾಧಿಸೋದಕ್ಕೆ ಹೊರಟಿದ್ರ? ಅಂಡ್ ಲಿಟ್ರಲಿ ನಾವು ಕೇಳೋದೇನಪ್ಪಾ ಅಂದ್ರೆ, ನಿಮಗೆ ಅವ್ರ ಮೇಲೆ ಪ್ರೀತಿ ಇದೆ ಇರ್ಲಿ, ನಿಮಗೆ ಅವ್ರ ಮೇಲೆ ಜಾಸ್ತಿ ಕನ್ಸರ್ನ್ ಇದೆ ಇರ್ಲಿ, ನಿಮಗೆ ಅವ್ರ ಮೇಲೆ ಜಾಸ್ತಿ ಪ್ರೀತಿ ಇದೆ ಇರ್ಲಿ, ಅವ್ರ ಮೇಲೆ ನಿಮ್ಗೆ ಯಾಕೆ ಪ್ರೀತಿ ಕನ್ಸರ್ನ್ ಕೇರು ಅಂತ ನಾವು ಕೇಳ್ತಿಲ್ಲ. ಆದ್ರೆ ಅವ್ರ ಮೇಲಿರೋ ಪ್ರೀತಿ, ಅವ್ರ ಮೇಲಿರೋ ಕನ್ಸರ್ನು, ಅವ್ರ ಮೇಲಿರೋ ನಿಮ್ಮ ಒಂದು ವಿಶ್ವಾಸ ನಮ್ಗಳ ಮೇಲೆ ಯಾಕಿಲ್ಲ? ಯಾಕೆ ಅವರು ವೋಟ್ ಬ್ಯಾಂಕ್ ಅಂತಾನ, ಅಥವಾ ಅವ್ರ ಓಟ್ಗಳು ಬಿಟ್ರೆ ನಿಮ್ ಸರ್ಕಾರಗಳು ಬಿದ್ದೋಗುತ್ತೆ ಅಂತಾನ, ಅಥವಾ ನಾವ್ ಹೆಂಗಿದ್ರು ನಿಮ್ಗೆ ವೋಟ್ ಹಾಕ್ತೀವಿ ಅನ್ನೋ ಒಂದು ಉಡಾಫೆ ಧೈರ್ಯದಿಂದಾನ? ಇವತ್ತು ಎಷ್ಟು ಜನ ಎಷ್ಟು ಜನ ಲಾಠಿ ಚಾರ್ಜ್ ಒದೆ ತಿಂದಿದ್ದಾರೆ. ಏನಕ್ಕೆ ಬಂದಿದ್ರು ಅವ್ರ ಅಲ್ಲಿಗೆ? ಅವ್ರಿಗೇನ್ ಮಾಡಕ್ ಕೆಲ್ಸ ಇರ್ಲಿಲ್ವಾ? ನಮ್ಮ ಸಮುದಾಯದವ್ರ ಮೇಲೆ ಆಗಿರೋ ಒಂದು ಅನ್ಯಾಯದ ವಿರುದ್ಧ ಹೋರಾಟ ಮಾಡೋದಕ್ಕೆ, ಧ್ವನಿ ಎತ್ತೋದಕ್ಕೆ ಏನಕ್ಕೆ ಈ ರೀತಿ ಆಯ್ತು ಅಂತ ಪ್ರಶ್ನೆ ಮಾಡೋದಕ್ಕೆ ಬಂದಿದ್ದು. ಅಂತವ್ರ ಮೇಲೆ ಸಿಕ್ ಸಿಕ್ಕಂಗ್ ಹೊಡಿತೀರಾ. ಇನ್ನೂ ಬೇಜಾರಾಗುವಂತ ವಿಚಾರ ಏನ್ ಗೊತ್ತಾ? ಯಾರಾದ್ರೂ ಮನೇಲಿ ಚಿಕ್ಕ ಮಕ್ಳು ತಪ್ಪು ಮಾಡಿದ್ರೆ ಮನೆ ಹಿರಿಕರು ಅವರಿಗೆ ಹೊಡೆದು ಬಡ್ದು ಬೈದು ಬುದ್ಧಿ ಹೇಳ್ತಾರೆ. ಆದ್ರೆ ಈ ಸಮುದಾಯದಲ್ಲಿ ಒಂದಿಷ್ಟು ಜನ ಇದ್ದಾರೆ, ಎಲ್ರ ಬಗ್ಗೆ ಹೇಳ್ತಿಲ್ಲ, ಒಂದಿಷ್ಟು ಜನ ಇದ್ದಾರೆ. ಯಾರಾದ್ರೂ ತಪ್ಪು ನಡೆದಿದೆ ಅವ್ರ ಕಡೆಯಿಂದ ಅಂತ ಗೊತ್ತಾದ ತಕ್ಷಣ ಅದನ್ನ ಒಂದು ಸ್ಪಷ್ಟೀಕರಣ ಕೊಟ್ಟು ಅವ್ರು ಬಂದು ಅದ್ರ ಪರ ಸ್ಟ್ಯಾಂಡ್ ನಿಂತ್ಕೋತಾರೆ. ಇಲ್ಲ ನಮ್ ಕಡೆಯಿಂದ ಆಗಿರೋದು ತಪ್ಪೇ ಅಲ್ಲ, ತಪ್ಪು ನಿಮ್ಮದೇ ಅಂತ ಹೇಳ್ತಾರೆ. ಅದೇ ವಿಚಾರ ಏನಾದ್ರೂ ನಮ್ಮಲ್ಲಿ ಅಪ್ಪಿ ತಪ್ಪಿ ಆದ್ರೂ, ಅಯ್ಯೋ ನಿಮ್ಮವರು ನಮ್ಮವ್ರ ವಿರುದ್ಧ ದಬ್ಬಾಳಿಕೆ ಮಾಡ್ತಿದ್ರ, ನಾವು ಮೈನಾರಿಟಿ ಇದೀವಿ ಅಂತ ನಮ್ಮನ್ನ ಈ ರೀತಿ ಕಡೆಗಣಿಸ್ತಿದ್ದೀರಾ ಅಂತ ಮಾತಾಡ್ತಾರೆ. ಇನ್ನೂ ನಮ್ಮ ಪೊಲೀಸ್ ಇಲಾಖೆಯವ್ರ ಬಗ್ಗೆ ಕೂಡ ಹೇಳಬೇಕು. ರೀಸೆಂಟ್ ಆಗಿ ಪುನೀತ್ ಕೆರೆಹಳ್ಳಿ ಅನ್ನೋ ಒಬ್ಬ ಹೋರಾಟಗಾರರು ಈ ಒಂದು ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ರು. ಮುಸ್ಲಿಂ ಸಮುದಾಯಕ್ಕೆ ಸೇರಿದ ಯಾವುದೇ ಒಬ್ಬ ವ್ಯಕ್ತಿಗಳು ಆರೋಪಿ ಅಥವಾ ಅಪರಾಧಿ ಅಂತ ಪ್ರೂವ್ ಆದಾಗ ಅವರುಗಳ ಫೋಟೋಗಳನ್ನ ಸ್ಟೇಷನ್ ಅಲ್ಲಿ ನಿಲ್ಲಿಸಿ ತೆಗಿಬೇಕಾದ್ರೆ ಮುಖಕ್ಕೆ ಮಾಸ್ಕ್ ಹಾಕ್ತಾರೆ. ಅದೇ ಹಿಂದೂಗಳು ಯಾರಾದ್ರೂ ಈ ರೀತಿ ಒಂದು ಹಿಂದೂ ಹೋರಾಟಗಾರರು ಅಥವಾ ಹಿಂದೂ ಧರ್ಮ ರಕ್ಷಕರು ಅಂತ ಬಂದು ಅವರು ಏನಾದ್ರೂ ತಪ್ಪು ಮಾಡಿ ಇಲ್ಲ ಮಾಡದೇ ಇರೋ ತಪ್ಪಿಗೆ ಏನಾದ್ರೂ ಸಿಗಾಕೊಂಡು ಜೈಲಿಗೆ ಹೋಗೋ ಪರಿಸ್ಥಿತಿಗಳು ಬಂದ್ರೆ ಅವ್ರನ್ನ ನೇರ ನೇರವಾಗಿ ಫೋಟೋ ತೆಗೆದು ಹಾಕ್ತಾರೆ. ಏನಕ್ಕೆ? ಅವ್ರೇನೋ ಬುದ್ಧಿ ಇಲ್ಲಂಗೆ ನಮ್ಮ ವಿರುದ್ಧ ಒಂದು ವಿಡಂಬನೆ ಮಾಡಿ ಅವ್ರನ್ನೊಂಥರ ಇವ್ರನ್ನೊಂಥರ ನೋಡ್ತಾರೆ. ಆದ್ರೆ ನೀವು ಪೊಲೀಸರು, ಆರಕ್ಷಕರು, ನೀವ್ ಯಾಕೆ ಈ ರೀತಿ ನೋಡ್ತೀರಾ? ನಿಮಗ್ ಅನ್ಸುತ್ತಾ ಈ ಒಂದು ಪ್ರಕರಣದಲ್ಲಿ ಯಾರ್ಯಾರು ತಪ್ಪು ಮಾಡಿದಾರೋ ಅವರೆಲ್ರಿಗೂ ಶಿಕ್ಷೆ ಆಗತ್ತೆ ಅಂತ? ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ, ಆದ್ರೆ ಒಂದಷ್ಟು ದಿನ ಅವರೆಲ್ಲರೂ ಆಚೆ ಬರ್ತಾರೆ. ಈ ಹಿಂದೆ Nagamangala, D J Halli, K G Halli, Hubli ಈ ರೀತಿ ಎಷ್ಟೋ ಜಾಗಗಳಲ್ಲಿ ನಡೆದ ಪ್ರಕರಣಗಳಲ್ಲಿ ಆಗಿರೋದು ಕೂಡ ಇದೆ. ನಿಮಗ್ ಅನ್ಸುತ್ತಾ ಈ ಒಂದು ವಿಚಾರ ಇಲ್ಲಿಗೆ ನಿಲ್ಬಹುದು ಅಂತ? ಇವತ್ತು ಏನು ಒಂದು ಪ್ರತಿಭಟನೆಯಲ್ಲಿ ನಮ್ಮವ್ರ ಮೇಲೆ ಈ ರೀತಿ ಒಂದು ಲಾಠಿ ಚಾರ್ಜ್ ಆಗಿದೆ. ಅಕಸ್ಮಾತ್ ಈ ಜಾಗದಲ್ಲಿ ಆ ಸಮುದಾಯದವರು ಇದ್ದು ಅವರ ಮೇಲೆ ಲಾಠಿ ಚಾರ್ಜ್ ಆಗಿದ್ರೆ ಇವತ್ತು ಪರಿಸ್ಥಿತಿ ಈ ರೀತಿ ಇರ್ತಾ ಇರಲಿಲ್ಲ. ಇದನ್ನ ಒಂದು ನ್ಯಾಷನಲ್ ಇಶ್ಯೂ ಆಗ್ಬಿಡ್ತಿತ್ತು. ಆದ್ರೆ ಅಲ್ಲಿ ಒದೆ ತಿಂದಿರೋರು ಹಿಂದೂಗಳು, ಅವ್ರು ಬಡಪಾಯಿಗಳು, ತಿನ್ಲಿ ಬಿಡಿ, ಒಡಸ್ಕೊಳ್ಳಿ, ಯಾವನ್ ಇಕ್ಬೇಕು, ಯಾವನ್ ಕೇಳೋನಿದ್ದಾನೆ, ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಆದ್ರೆ ಇಲ್ಲಿ ನಮಗೆ ಬೇಕಾಗಿರೋದು ಬದಲಾವಣೆ ಅಲ್ಲ, ನ್ಯಾಯ ಬೇಕಾಗಿದೆ. ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಬೇಕು, ಇನ್ನೊಂದ್ಸರಿ ಈ ತಪ್ಪು ಮುಂದುವರಿಬಾರ್ದು, ನಡಿಬಾರ್ದು. ಅಲ್ಲಿ ಯಾವನ್ ಹಿಂದೆಯಿಂದ ಬಂದು ಕಲ್ಲೊಡ್ದಿದ್ದಾನಲ್ಲ, ಅವ್ರಿಗೆ ತಾಕತ್ತಿದ್ರೆ ಮುಂದೆ ನಿಂತ್ಕೊಂಡು ಅಡ್ಡ ನಿಂತ್ಕೊಂಡು ಹೆಂಗ್ ನಮ್ಮನ್ ದಾಟೋಗಿ ಅಂತ ಹೇಳಿದಿದ್ರೆ ಅಲ್ಲಿರೋ ಪ್ರತಿಯೊಬ್ಬನು ಹುಲಿ ಹುಲಿ ತರ ಎಗರುತ್ತಿದ್ದ ಅವ್ರ ಮೇಲೆ. ಹಿಂದೆಯಿಂದ ನಿಂತ್ಕೊಂಡು ಕಲ್ಲೆಸ್ತಿ ದೊಣ್ಣೆ ಎಸ್ತಿ ಏನ್ರಯ್ಯ ಸಾಧಿಸ್ತೀರಾ? ಒಂದರ್ಥ ಮಾಡ್ಕೊಳ್ಳಿ, ಧರ್ಮ ಹಿಂದೂ ಆಗ್ಲಿ ಇಸ್ಲಾಂ ಆಗ್ಲಿ, ಯಾವ ಧರ್ಮದಲ್ಲೂ ಒಬ್ರ ಮೇಲೆ ಹಲ್ಲೆ ಮಾಡಿ, ಒಬ್ರಿಗೆ ಹೊಡೀರಿ, ಒಬ್ರಿಗೆ ಮೋಸ ಮಾಡಿ, ಒಬ್ರಿಗೆ ಅನ್ಯಾಯ ಮಾಡಿ ಅಂತ ಹೇಳ್ಕೊಡೋದಿಲ್ಲ. ಧರ್ಮಗಳು ಬೇರೆ ಆಗಿರ್ಬೋದು, ಆದ್ರೆ ಅಲ್ಲಿ ಹೇಳೋ ಸಿದ್ಧಾಂತ ಒಂದೇ. ಒಳ್ಳೆ ದಾರಿಲಿ ನಡೀರಿ, ಯಾರಿಗೂ ಮೋಸ ಮಾಡ್ಬಿಡಿ, ಯಾರಿಗೂ ನೋವು ಕೊಡ್ಬಿಡಿ, ಒಬ್ರು ಇನ್ನೊಬ್ರಿಗೆ ಮರ್ಯಾದೆ ಕೊಡಿ ಅಂತ ಹೇಳ್ಕೊಡ್ತದೆ. ಆದ್ರೆ ನೀವುಗಳು ಮಾಡ್ತಿರೋದೇನು ಇಂಥ ಅಸಹ್ಯ ಕೆಲ್ಸನ? ಈ ಒಂದು ಸಮುದಾಯದಲ್ಲಿ ಇರೋರು ಎಲ್ರು ಕೆಟ್ಟವರು ಅನ್ನೋದು ನನ್ನ ವಾದ ಅಲ್ವೇ ಅಲ್ಲ. ಒಂದು ಅವರೆಕಾಯಿನ ಸುಳಿದ್ರೆ ಅವರೆಕಾಯಿದಲ್ಲಿ ಒಂದಿಷ್ಟು ಹುಳುಗಳು ಸಿಗುತ್ತೆ. ಆ ಹುಳುಗಳೇ ಇವತ್ತು ಇಂಥ ಕೆಲಸ ಮಾಡಿರೋದು. ಆದ್ರೆ ಆ ಹುಳುಗಳು ಆ ಸಮುದಾಯಕ್ಕೆ ಸೇರಿರೋದ್ರಿಂದ ನಾವು ಆ ಸಮುದಾಯವನ್ನ ಮುಂದೆ ಇಟ್ಕೊಂಡೇ ಮಾತಾಡ್ಬೇಕಾಗಿದೆ. ಈಗ್ಲಾದ್ರೂ ನಾವು ಎಚ್ಚೆತ್ಕೋಬೇಕಾಗಿದೆ. ಇನ್ ಕೇಸ್ ಈಗ್ಲೂ ನಾವ್ ಎಚ್ಚೆತ್ಕೊಂಡಿಲ್ಲ, ಈಗ್ಲೂ ನಾವೇನಾದ್ರೂ ಮಾಡ್ಲಿಲ್ಲ, ಅಥವಾ ಈಗ್ಲೂ ಇದನ್ನ ಸುಮ್ನೆ ಬಿಟ್ಬಿಟ್ವಿ ಅಂತ ಅನ್ಕೊಂಡ್ರೆ ಇದು ಇನ್ನ ಮುಂದುವರಿತಾನೆ ಇರುತ್ತೆ, ಇದನ್ನ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಆದ್ರೆ ನಾವು ಅವ್ರ ರೀತಿ ಮಾಡ್ಬಾರ್ದು. ಅವ್ರು ಕೆಲಸಿದ್ರು ಅಂತ ನಾವು ಕೆಲಸಿದ್ರೆ ನಮಗೂ ಅವ್ರಿಗೂ ವ್ಯತ್ಯಾಸನೇ ಇರಲ್ಲ. ಆದ್ರೆ ಇನ್ನು ಮುಂದೆ ಯಾರು ಆ ರೀತಿ ಯೋಚನೆ ಕೂಡ ಮಾಡಬಾರ್ದು ಅಂತ ಒಂದು ಮಟ್ಟಕ್ಕೆ ನಾವು ಈ ಒಂದು ಪ್ರಕರಣವನ್ನ ತಗೊಂಡು ಹೋಗ್ಬೇಕು. ಈ ಒಂದು ಪ್ರಕರಣದಲ್ಲಿ ನ್ಯಾಯಾಲಯದಲ್ಲಿ ಯಾರ್ಯಾರು ತಪ್ಪು ಮಾಡಿದ್ರೆ ಅವ್ರಿಗಷ್ಟು ಜನಕ್ಕೂ ಕಠಿಣವಾದ ಶಿಕ್ಷೆ ಆಗ್ಬೇಕು. ಮುಂದೊಮ್ಮೆ ಈ ರೀತಿ ಯಾರಾದ್ರೂ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರು ನಡ್ಕ ಬರ್ಬೇಕು. ಒಂದು ಸಮುದಾಯನ ಮುಟ್ಟೋದಕ್ಕೆ ಮುಂಚೆ ಅದನ್ನ ಮುಟ್ಟಿದ್ರೆ ಆಗೋ ಪರಿಣಾಮ ಏನು ಅಂತ ಪ್ರತಿಯೊಬ್ಬ ಈ ರೀತಿ ಕಚಡ ಕೆಲಸ ಮಾಡೋನ್ಗೂ ಅರ್ಥ ಆಗ್ಬೇಕು. ಅರ್ಥ ಆಗೋ ತರ ನಾವುಗಳು ಮಾಡ್ಬೇಕು. ಇಲ್ಲ ಅಂದ್ರೆ ಇವತ್ತು ಇವ್ರು ನಾಳೆ ಇನ್ನೊಬ್ರು ಬರ್ತಾನೆ ಇರ್ತಾರೆ. ಎಲ್ಲಿವರೆಗೆ? ನಾವುಗಳೆಲ್ಲರೂ ಗಟ್ಟಿಯಾಗಿ ನಿಲ್ಲೋವರೆಗೆ. ನಮ್ ನಮ್ಮಲ್ಲಿ ಸಾವಿರ ಭಿನ್ನಾಭಿಪ್ರಾಯ ಇರ್ಬೋದು, ಆದ್ರೆ ನಮ್ಮಲ್ಲೊಬ್ರಿಗೆ ಯಾರಿಗಾದ್ರೂ ಈ ರೀತಿ ಆಗಿದೆ ಅಂತ ಗೊತ್ತಾದಾಗ ನಾವುಗಳು ಎಚ್ಚೆತ್ಕೊಂಡಿಲ್ಲ, ನಾವುಗಳು ಮುಂದೆ ನಿಲ್ಲಿಲ್ಲ, ನಾವುಗಳದನ್ನ ಪ್ರಶ್ನೆ ಮಾಡ್ಲಿಲ್ಲ ಅಂದ್ರೆ ನಮ್ಮನ್ನ ಇನ್ನ ಸದ್ರ ತಗೊಂಡ್ಬಿಡ್ತಾರೆ. ಇವ್ರ ಕೈಲಿ ಏನ್ ಕಿತ್ಕೊಳಕ್ಕಾಗತ್ತೆ ನಮ್ದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದ್ಬಿಡ್ತಾರೆ. ಇಲ್ಲಿ ನಾವು ಸರಿ ಇಲ್ಲ, ನೀವ್ ಸರಿ ಇಲ್ಲ ಅಲ್ಲ ಶಿವ, ಸಿಸ್ಟಮ್ಮೇ ಸರಿ ಇಲ್ಲ. ಈ ಸರಿ ಇಲ್ದಿರೋ ಸಿಸ್ಟಮ್ ಅಲ್ಲಿ ನಾವುಗಳೆಲ್ಲ ನಿಂತ್ಕೊಂಡು ಸರಿ ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನನ ಪಡ್ಲೇಬೇಕು. ಅದು ಸರಿ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಯಾಕಂದ್ರೆ ನಾವು ಭಾರತದ ಪ್ರಜೆಗಳು, ನಾವು ಹಿಂದೂಗಳು, ವಿಶಾಲ ಹೃದಯದವರು. ನಮ್ಮ ತಾಯಿನ, ನಮ್ಮ ತಾಯಿ ನಾಡಿನ, ನಮ್ಮ ಧರ್ಮವನ್ನ ನಾವು ಪ್ರೀತಿಸ್ತೀವಿ. ಹಾಗೆ ನಾವು ಬೇರೆಯವ್ರ ತಾಯಿಯಂದ್ರನ್ನ, ಬೇರೆಯವ್ರ ಧರ್ಮವನ್ನ ಕೂಡ ಗೌರವಿಸ್ತೀವಿ. ಅಂಟಿಲ್ ಅಂಡ್ ಅನ್ಲೆಸ್ ನಮ್ಮ ತಾಯಿಯ ಮೇಲೆ, ನಮ್ಮ ಧರ್ಮದ ಮೇಲೆ ಅವ್ರಿಗೂ ಗೌರವ ಇರೋ ತನಕ ಮಾತ್ರ.
ಅವರು ನಮ್ಮ ವಿರುದ್ಧ ಈ ರೀತಿ ಷಡ್ಯಂತ್ರಗಳನ್ನ ಅಥವಾ ಕಿತಾಪತಿಗಳನ್ನ ಮಾಡ್ತಿದ್ರೆ ನೋಡ್ಕೊಂಡು ನಾವುಗಳು ಸುಮ್ಮನೆ ಕೂರೋದಕ್ಕೆ ಆಗೋದಿಲ್ಲ. ಅವರಿಗೆ ಕಾನೂನಿನ ಅಡಿಯಲ್ಲಿ ನ್ಯಾಯಾಲಯದ ಸುಪರ್ದಿಯಲ್ಲಿ ಏನು ತಕ್ಕ ಶಿಕ್ಷೆ ಆಗ್ಬೇಕೋ ಅದನ್ನ ಆಗೋ ತರ ನಾವೆಲ್ಲರೂ ಧ್ವನಿ ಎತ್ತಿ ಕೇಳ್ಬೇಕು. ಇಷ್ಟು ದಿನ ನೀವ್ ಎಲ್ರೂ ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡಿದ ಸಮೀರ್ಗೆ ಸಪೋರ್ಟ್ ಮಾಡಿ ಮಾತಾಡಿದ್ರ, ಆದ್ರೆ ಈ ಟೈಮಲ್ಲಿ ಅವ್ರುಗಳು ನಮ್ಮಗಳ ಪರವಾಗಿ ಬಂದು ನಿಂತು ಮಾತಾಡ್ಬೇಕು. ಯಾಕಂದ್ರೆ ತಪ್ಪಾಗಿರೋದು ಅವ್ರ ಕಡೆಯಿಂದ. ಇನ್ ಕೇಸ್ ಅವರಲ್ಲಿ ಯಾರಾದ್ರೂ ಬಂದು ಮತ್ತೆ ಅವರನ್ನ ವಹಿಸ್ಕೊಂಡು ಮಾತಾಡಿದ್ರೆ ಅರ್ಥ ಮಾಡ್ಕೋಬಿಡಿ, ನಾವ್ ಅವ್ರನ್ನ ಹೆಂಗ್ ನೋಡ್ತೀವಿ, ಅವರು ನಮ್ಮನ್ನ ಹಾಗ್ ನೋಡ್ತಿಲ್ಲ ಅಂತ. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಆಡಿರೋ ಮಾತಲ್ಲಿ ಏನಾದ್ರೂ ತಪ್ಪಿತ್ತು ಅಂದ್ರೆ ತಪ್ಪಿಲ್ಲ ಬಿಡಿ, ಯಾಕಂದ್ರೆ ನನಗೇನ್ ಸರಿ ಅನ್ಸಿದೆ ನಾನು ಅದನ್ನೇ ಮಾತಾಡಿದೀನಿ. ನನ್ನ ಮಾತಿನ ಅರ್ಥ ಯಾರಿಗೂ ನೋವು ಕೊಡ್ಬೇಕು ಅಥವಾ ಯಾರನ್ನಾದ್ರೂ ದೂಷಿಸ್ಬೇಕು ಅಂತಲ್ಲ. ಆಗಿರೋ ಅನ್ಯಾಯದ ವಿರುದ್ಧ ನ್ಯಾಯ ಕೇಳಿ ಅಲ್ಲಿ ನೋವು ತಿಂದಿರೋ ಸಂತ್ರಸ್ತರ ಪರವಾಗಿ ಎತ್ತಿರೋ ಧ್ವನಿ ಇದು. ಇದ್ರಲ್ಲಿ ಏನಾದ್ರು ತಪ್ಪಿತ್ತು ಅಂತ ಅನ್ಸಿದ್ರೆ ದಯಮಾಡಿ ಕ್ಷಮಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Till then, bye.